ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಕನ್ಫ್ಯೂಷಿಯಸ್ ಚೀನಾ ದೇಶದ ಮಹಾನ್ ತತ್ವಜ್ಞಾನಿ. ಅವನ ಉಪದೇಶಗಳು ಇವತ್ತಿಗೂ ಪ್ರಸ್ತುತವು. ಅವನ ಅನೇಕ ಉಪದೇಶಗಳಲ್ಲಿ ಎರಡು ವಿಷಯಗಳನ್ನ ಹೇಳಬೇಕು. ಒಂದು ಬಾರಿ ಕನ್ಫ್ಯೂಷಿಯಸ್ ತನ್ನ ಶಿಷ್ಯರ ಜೊತೆಗೆ ಪ್ರವಾಸಕ್ಕೆ ಹೊರಟಿದ್ದ. ಹೋಗ್ತಿರೋದು ಕಾಡಿನ ದಾರಿ. ಕಾಡನ್ನು ದಾಟಿ ಹೊರಗೆ ಬಂದಾಗ ಒಂದು ಹಳ್ಳಿ ಕಣ್ಣಿಗೆ ಬಿತ್ತು. ಆಹಾರ ಬೇಡಬೇಕು ಅಂತ ಅಲ್ಲಿ ಹೋದರು. ಒಂದು ಮನೆ ಮುಂದೆ ಒಬ್ಬರು ಹೆಣ್ಮಗಳು ಕೂತು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಕಾರಣ ಏನು ಅಂತ ಕೇಳಿದಾಗ ಆಕೆ ಹೇಳಿದ್ಲು, ಅಯ್ಯೋ ನಮ್ಮ ಹಣೆ ಬರಾನೇ ಎಷ್ಟು, ನಮ್ಮ ಮನೆ ಮಂದೆ ಗಂಡಸರಿದ್ದಾರಲ್ಲ, ಎಲ್ಲರೂ ಹುಲಿಗೆ ಆಹಾರ ಆಗ್ಬೇಕಂತೆ ಹುಟ್ಟಿದ್ದಾರೆ. ನನ್ನ ಮಗ ಕಳೆದ ವಾರ ಹುಲಿ ಬಾಯಿಗೆ ತುತ್ತಾದ. ಅವನ ತಂದೆ ಕೂಡ 10 ವರ್ಷದಿಂದ ಹಿಂಗೆ ಹುಲಿ ಬಾಯಿಗೆ ಸಿಕ್ಸತ್ರು. ನನ್ನ ಮಾವ ಕೂಡ ಹುಲಿ ಬೇಟೆ ಆಡುವಾಗಲೇ ಕಾಡಲ್ಲಿ ಸತ್ತಿದ್ರಂತೆ. ಅಂತೂ ನಮ್ಮ ಮನೆ ಮಂದಿ ಎಲ್ಲ ಹುಲಿ ಬಾಯಿಗೆ ಹೋದಂಗಾಯ್ತು ಅಂತ ಕಣ್ಣು ಒರೆಸ್ಕೊಂಡ್ರು. ಕನ್ಫ್ಯೂಷಿಯಸ್ ಕೇಳ್ದ, ಹಾಗಾದ್ರೆ ಈ ಕಾಡಿನ ಬರಿ ಇರುವಂಥ ಹಳ್ಳಿ ಬಿಟ್ಟು ಮುಂದಿರೋ ಪಟ್ಟಣಕ್ಕೆ ಯಾಕೆ ಹೋಗಿರಬಾರ್ದು? ಆಕೆ ಹೇಳಿದ ಉತ್ತರ ಚೆನ್ನಾಗಿದೆ ಸ್ನೇಹಿತರೆ. ಹೌದಪ್ಪ, ಇಲ್ಲಿ ಹುಲಿಗಳ ಕಾಟ ಇದೆ ಕರೆಕ್ಟು, ಆದರೆ ಪಟ್ಟಣದಲ್ಲಿ ಸರ್ಕಾರ ಬಹಳ ಕ್ರೂರ ಆಗಿದೆ ಅಂತೆ, ಅಧಿಕಾರಿಗಳ ಕಾಟ ಬಹಳ ಹೆಚ್ಚಂತೆ. ಅದು ಕನ್ಫ್ಯೂಷಿಯಸ್ ನಕ್ ಹೇಳ್ತಾನೆ ಶಿಷ್ಯನಿಗೆ, ಇದನ್ನು ಸರಿಯಾಗಿ ನೆನಪಿಟ್ಕೋ, ಕೆಟ್ಟ ಸರ್ಕಾರಕ್ಕಿಂತ ಕ್ರೂರ ಹುಲಿಗಳೇ ಮೇಲು ಅಂತ. ಈ ಕಾಡು ಹುಲಿಗಳು ಹಸಿವೆ ಆದಾಗ ಮಾತ್ರ ಕೆಲವರನ್ನು ಕೊಲ್ತವೆ. ಕೆಟ್ಟ ಸರ್ಕಾರದ ಅಧಿಕಾರಿಗಳು ಕಾರಣ ಇಲ್ಲದೇನೆ ತಮ್ಮ ಸ್ವಾರ್ಥಕ್ಕಾಗಿ ಜನರ ಶಕ್ತಿ ಹೀರ್ತಾರೆ ಅಂತ ಕನ್ಫ್ಯೂಷಿಯಸ್ ಹೇಳಿದ. ಕನ್ಫ್ಯೂಷಿಯಸ್ಸಿಗೆ ವಯಸ್ಸಾಯಿತು, ಅವನೇನು ಹೆಚ್ಚು ದಿವಸ ಬದುಕಲ್ಲ ಅಂತ ಅನಿಸ್ತು ಶಿಷ್ಯರಿಗೆಲ್ಲ. ಒಬ್ಬ ಶಿಷ್ಯ ಹೋಗಿ ಕೇಳಿದ, ಗುರುಗಳೇ, ಜೀವನದಲ್ಲಿ ದೊಡ್ಡ ಸಾಧನೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಕನ್ಫ್ಯೂಷಿಯಸ್ ಹೇಳ್ದ, ಇಲ್ವಾ ಹತ್ರ ಬಾ ಆ ಅಂತ ಬಾಯಿ ತೆಗೆದ. ನನ್ನ ಬಾಯಲ್ಲಿ ನಾಲಿಗೆ ಇದೆಯಾ ನೋಡು ಅಂದ. ಇದೇನು ವಿಚಿತ್ರ ಇದು. ಶಿಷ್ಯ ಅವನು ತೆರೆದ ಬಾಯನ್ನು ನೋಡಿ, ಹೌದು ಗುರುಗಳೇ, ಬಾಯಲ್ಲಿ ನಾಲಿಗೆ ಇದೆ ಅಂದ. ಗುರು ಹೇಳಿದ, ಹಾಗಾದ್ರೆ ಹಲ್ಲು ಇದಾವೆ ನೋಡು, ನಾಲಿಗೆ ಅಂತೂ ಇದೆ ಅಂತ ಹೇಳಿದೆಯಲ್ಲ, ಹಲ್ಲು ಇದಾವ ನೋಡು ಅಂತ ಹೇಳ್ದ. ಶಿಷ್ಯ ಹೇಳ್ದ, ಇಲ್ಲ ಸ್ವಾಮಿ, ಒಂದು ಹಲ್ಲು ಇಲ್ಲ ಗುರುಗಳೇ ಅಂದ. ಇದೇ ನೋಡೋ ವಿಚಿತ್ರ ಅಂದವನು. ನಾಲಿಗೆ ನಾ ಹುಟ್ಟಿದಾಗಲೇ ಬಂದದ್ದು, ಅದಿನ್ನೂ ಚೆನ್ನಾಗೇ ಇದೆ. ಈ ಹಲ್ಲುಗಳು ಆಮೇಲೆ ಬಂದದ್ದು. ಮಗುವಾಗಿದ್ದಾಗಿದ್ವು ಅಲ್ಲ ಹಲ್ಲುಗಳು, ಅವು ಬಿದ್ದು ಮತ್ತೆ ಬೇರೆ ಹಲ್ಲು ಬಂದು, ನಂತರ ಬಂದ ಹಲ್ಲುಗಳು ಕೂಡ ಬಿದ್ದು ಹೋದ್ರು ಕೂಡ ಮೊದಲಿನ ನಾಲಿಗೆ ಮಾತ್ರ ಗಟ್ಟಿಯಾಗಿ ಉಳ್ಕೊಂಡಿದೆ. ಯಾಕೆ ಗೊತ್ತಾ ಅಂತ ಕೇಳಿದ ಕನ್ಫ್ಯೂಷಿಯಸ್. ಶಿಷ್ಯ ಗೊತ್ತಿಲ್ಲ ಅಂದ.
ಕನ್ಫ್ಯೂಷಿಯಸ್ನ ಮಾತು ಚಂದ ಸ್ನೇಹಿತರೆ. ಯಾವುದು ಮೃದುವಾಗಿದೆಯೋ ಮತ್ತು ಯಾವುದು ಚುರುಕಾಗಿದೆಯೋ ಅದು ಬಹಳ ದಿವಸ ಬಾಳುತ್ತೆ. ಬಿರುಸಾಗಿದ್ದು ಬಾಗಲಾರದ್ದು ಬೇಗ ಬಿದ್ದು ಹೋಗ್ತದೆ. ನೀನು ಜೀವನದಲ್ಲಿ ಹೃದಯದಿಂದ ಮೃದುವಾಗಿರಬೇಕು, ಬುದ್ಧಿಯಿಂದ ಚುರುಕಾಗಿರಬೇಕು. ಅಂದರೆ ಬಹುಕಾಲ ಸಾಧನೆ ಮಾಡ್ತೀಯ. ಒರಟ ಆದರೆ, ಅಹಂಕಾರ ಆದರೆ ಸಾಧನೆ ಮಾಡದೆ ಈ ಹಲ್ಲಿನ ಹಾಗೆ ಬಿದ್ದು ಹೋಗ್ತೀಯಾ ಅಂತ ಹೇಳಿದ್ರು ಗುರುಗಳು. ಶಿಷ್ಯನಿಗೆ ಅರ್ಥ ಆಯಿತು ಮಾತು. ನಮಗೂ ಅರ್ಥ ಆಗ್ಬೇಕಲ್ವಾ? ಈ ಮಾತು ನಮ್ಮ ಜೀವನಕ್ಕೂ ಅನ್ವಯಿಸ್ತದಲ್ವಾ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.